Hi friends, welcome back to my YouTube channel Ashwini's Arivu. ಇವತ್ತು ನಾನು ಆಫ್ಟರ್ನೂನಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಎಸ್, ಇವತ್ತು ನಮ್ಮ ಮಾವ ಅವರು ಹೊಸ ಕಾರ್ನ ತಗೊಂಡ್ರು. ಸೊ ಆದ್ರಿಂದ ವೈಟ್ ಫೀಲ್ಡ್ಗೆ ಬಂದಿದ್ವಿ. ಕಾರ್ನ ತಗೊಂಡಿದ್ದಾದ್ಮೇಲೆ ಕಾರ್ಗೆ ಪೂಜೆ ಮಾಡಿಸೋಣ ಅಂತ ಹೇಳಿ ಮುಳ್ಬಾಗ್ಲ ಹತ್ರ ಇರುವಂಥ ಕುರುಡುಮಲೆ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಮುಳ್ಬಾಗ್ಲಲ್ಲಿರುವಂಥ ಕುರುಡುಮಲೆ ಟೆಂಪಲ್ಗೆ ಕಾರ್ಗೆ ಪೂಜೆ ಮಾಡಿಸೋದಕ್ಕೆ ಅಂತ ಹೋಗ್ತಾ ಇದ್ದಿದ್ರಿಂದ ಅಲ್ಲಿ ಹೂವು ಹಣ್ಣೆಲ್ಲ ಸಿಗುತ್ತೋ ಇಲ್ವೋ ಅಂತ ಹೇಳಿ ಹೊಸಕೋಟೆ ಹತ್ರನೇ ಕಾರ್ನ ಸ್ಟಾಪ್ ಮಾಡಿ ಕಾರ್ಗೆ ಹಾಕೋದಿಕ್ಕೆ ಹಾರ, ಪೂಜೆ ಸಾಮಾನುಗಳನ್ನೆಲ್ಲ ತಗೊಳ್ತಾ ಇದೀವಿ. ವೈಟ್ ಫೀಲ್ಡಿಂದ ಕುರುಡುಮಲೆ ಟೆಂಪಲ್ಗೆ ಆಲ್ಮೋಸ್ಟ್ 88 ಕಿಲೋಮೀಟರ್ಸ್ ಆಗುತ್ತೆ. 2 ಅವರ್ಸ್ ಎಲ್ಲ ನಾವು ಟೆಂಪಲ್ನ ರೀಚ್ ಆಗಿಬಿಡ್ತೀವಿ. ಬಟ್ ನಾವು ಸ್ವಲ್ಪ ಆರಾಮಾಗಿ ಹೋಗೋಣ, ಟೈಮ್ ಸ್ಪೆಂಡ್ ಮಾಡಿಕೊಂಡು ಅಂತ ಹೇಳಿ ಆಫ್ಟರ್ನೂನೇ ಮನೇನ ಬಿಟ್ವಿ. ಟೆಂಪಲ್ಗೆ ಹೋಗುವಂಥ ದಾರಿನಲ್ಲಿ ಕೋಲಾರ ಹತ್ರ ಕಾಫಿ ಡೇ ಹತ್ರ ಸ್ಟಾಪ್ ಮಾಡಿದ್ವಿ. Because evening ಆಗ್ತಾ ಇತ್ತು. ಹಾಗೆಯೇ ಇವತ್ತು ಕಾರ್ನ ತೊಗೊಳೋದಕ್ಕೆ ಶೋರೂಮ್ ಹತ್ರ ಹೋಗಬೇಕು ಅಂತ ಹೇಳಿ ಬೆಳಗ್ಗೆ ಬೇಗ ಎದ್ದಿದ್ದೆ. ಮಾರ್ನಿಂಗಿಂದನೇ ಆಚೆ ಇದ್ದಿದ್ದು. ಹಾಗೆಯೇ ಸಮ್ಟೈಮ್ಸ್ ಈ ರೀತಿ ಲಾಂಗ್ ಟ್ರಾವೆಲ್ ಮಾಡುವಂಥ ಟೈಮಲ್ಲಿ ನನಗೆ ಹೆಡ್ಡೇಕ್ ಬಂದ್ಬಿಡುತ್ತೆ. ಸೊ ಆದ್ದರಿಂದ ಸ್ಟ್ರಾಂಗಾಗಿ ಒಂದು ಕಾಫಿನ ಕುಡಿದ್ರೆ ನನಗೂ ಸ್ವಲ್ಪ ಬೆಟರ್ ಫೀಲ್ ಆಗುತ್ತೆ ಅಂತ ಹೇಳಿ ಕಾಫಿ ಡೇಗೆ ಬಂದಿದ್ದೀವಿ. ಸೊ ಈಗ ಕಾಫಿ ಜೊತೆಗೆ ಸ್ವಲ್ಪ ಸ್ನ್ಯಾಕ್ಸ್ನ ತಿಂದು ಮತ್ತೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ತೀವಿ. ಓಕೆ ಫ್ರೆಂಡ್ಸ್, ಫೈನಲಿ ಇವಾಗ ನಾವು ಕುರುಡುಮಲೆ ದೇವಸ್ಥಾನವನ್ನು ರೀಚ್ ಆದ್ವಿ. ನಾವು ದೇವಸ್ಥಾನನ ರೀಚ್ ಆಗೋಷ್ಟರಲ್ಲಿ ಆಲ್ಮೋಸ್ಟು ಈವ್ನಿಂಗ್ 5:30 ಆಗಿಬಿಟ್ಟಿತ್ತು. ಸೊ ಸನ್ಸೆಟ್ ಆಗ್ತಾ ಇರೋದು ಕೂಡ ನೀವು ನೋಡಬಹುದು. ಈ ಒಂದು ದೇವಸ್ಥಾನಕ್ಕೆ ನಾನು ಇದು ಎರಡನೇ ಬಾರಿ ಬರ್ತಾ ಇರೋದು. ತುಂಬಾ ಚೆನ್ನಾಗಿದೆ. 4 ಯುಗಗಳ ಇತಿಹಾಸ ಹೊಂದಿರುವಂಥ, ಅಂದರೆ 4 ವರ್ಷಗಳ ಇತಿಹಾಸ ಹೊಂದಿರುವಂಥ ಈ ಒಂದು ದೇವಸ್ಥಾನದಲ್ಲಿ 13 ಅಡಿ ಎತ್ತರ ಇರುವಂಥ ಏಕಶಿಲಾ ಸಾಲಿಗ್ರಾಮ ಗಣಪತಿನ ನಾವು ನೋಡಬಹುದು. ಈ ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಇಲ್ಲಿರುವಂಥ ಏಕಶಿಲಾ ಗಣಪತಿಯನ್ನ ತ್ರಿಮೂರ್ತಿಗಳೇ ಬಂದು ಪ್ರತಿಷ್ಠಾಪನೆ ಮಾಡಿದ್ರು. ಗಣಪತಿನ ಪ್ರತಿಷ್ಠಾಪನೆ ಮಾಡುವಂಥ ಟೈಮಲ್ಲಿ 33 ಕೋಟಿ ದೇವಾನುದೇವತೆಗಳು ಇಲ್ಲಿ ಬಂದು ಪ್ರಾರ್ಥನೆ ಮಾಡಿದ್ರು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಈ ಒಂದು ಕ್ಷೇತ್ರಕ್ಕೆ ಕೂಡುಮಲೆ ಅಂತ ಹೆಸರು ಬಂತಂತೆ. ಬಟ್ ದಿನ ಕಳೆದ ಹಾಗೆ ಕೂಡುಮಲೆ ಅಂತ ಇದ್ದಿದ್ದು ಕುರುಡುಮಲೆ ಆಗಿ ಚೇಂಜ್ ಆಯಿತು ಅಂತ ಇಲ್ಲಿ ಹೇಳ್ತಾರೆ. ದೇವಸ್ಥಾನದ ಒಳಗಡೆಗೆ ಫೋಟೋ ಕ್ಯಾಮ್ರಾ ಏನು ಅಲೋ ಮಾಡೋದಿಲ್ಲ. ಸೊ ಆದ್ರಿಂದ ದೂರದಿಂದನೇ ನಿಮಗೆ ದೇವರನ್ನ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ತುಂಬಾನೇ ದೊಡ್ಡದಾಗಿರುವಂಥ ಗಣಪತಿಯ ವಿಗ್ರಹ ಇಲ್ಲಿ ಇದೆ. ಮುಂಚೆ ಈ ಗಣಪತಿನ ಮೈದಾನದಲ್ಲಿ ಇಟ್ಟು ಪೂಜೆ ಮಾಡ್ತಾ ಇದ್ರಂತೆ. ಬಟ್ ವಿಜಯನಗರ ಅರಸರ ಆಳ್ವಿಕೆ ಬಂದಾಗ ಶ್ರೀ ಕೃಷ್ಣದೇವರಾಜರು ಈ ಒಂದು ಗಣಪತಿಗೆ ದೇವಸ್ಥಾನವನ್ನ ನಿರ್ಮಾಣ ಮಾಡಿಸಿದ್ರು ಅಂತ ಹೇಳ್ತಾರೆ. ಅಂದ್ರೆ ಪ್ರಸಿದ್ಧ ಶಿಲ್ಪಿಗಳಾದ ಜಕಣಾಚಾರಿ ಹಾಗೆ ಅವರ ಮಗ ಡಕಣಾಚಾರಿ ಅವ್ರ ಕಡೆಯಿಂದ ಈ ಒಂದು ದೇವಸ್ಥಾನ ವಿನ್ಯಾಸಗೊಳಿಸಿದ್ರು ಅಂತ ಹೇಳ್ತಾರೆ.
ಮನೆಗೆ ಹೊಸ ಕಾರ್ ತಂದಮೇಲೆ ಈ ದೇವಸ್ಥಾನಕ್ಕೆ ಅಂದರೆ ಕುರುಡುಮಲೆ ಗಣಪತಿ ದೇವಸ್ಥಾನಕ್ಕೆ ಬಂದು ಕಾರ್ ಪೂಜೆ ಮಾಡಿಸ್ಬೇಕು ಅಂತ ನಮ್ಮ ಮಾವ ಅಂದ್ಕೊಂಡಿದ್ರು. ಸೊ ಆದ್ದರಿಂದ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಇವತ್ತು ಈ ದೇವಸ್ಥಾನಕ್ಕೆ ಕಾರ್ ಪೂಜೆ ಮಾಡಿಸೋಣ ಅಂತ ಬಂದಿದ್ದೀವಿ. ದೇವಸ್ಥಾನಕ್ಕೆ ಬಂದಿದ್ದೆ ಫಸ್ಟು ದೇವರ ದರ್ಶನವನ್ನು ಮುಗಿಸಿ ನಂತರ ಪುರೋಹಿತರ ಹತ್ರ ಹೇಳಿ ಬಂದಿದ್ವಿ ಕಾರ್ ಪೂಜೆ ಮಾಡಬೇಕು ಅಂತ. ಸೊ ಈಗ ಪುರೋಹಿತರು ಬಂದರು, ಕಾರಿಗೆಲ್ಲ ಅರ್ಶಿನ ಕುಂಕುಮ ಗಂಧವನ್ನು ಹಚ್ಚಿ ಪೂಜೆನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಫೈನಲಿ ಕಾರ್ಗೆ ಪೂಜೆ ಮಾಡಿದೆಲ್ಲ ಕಂಪ್ಲೀಟ್ ಆಯಿತು. ಸೊ ಈಗ ಕಾರ್ ಮುಂದೆ ಈಡ್ಗಾಯಿನ ಒಡೆದು ನಂತರ ನಮ್ಮ ಮಾವ ಕಾರ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ನಾವು ಯಾವುದೇ ಒಂದು ಕೆಲಸ ಕಾರ್ಯವನ್ನು ಶುರು ಮಾಡೋದಕ್ಕಿಂತ ಮುಂಚೆ ಈ ದೇವಸ್ಥಾನಕ್ಕೆ ಬಂದು ಗಣಪತಿಯ ದರ್ಶನವನ್ನು ಮಾಡಿದ್ರೆ ನಾವು ಮಾಡುವಂಥ ಕೆಲಸದಲ್ಲಿ ಯಶಸ್ಸು ಸಿಗುತ್ತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಏನಾದರೂ ಹಣಕಾಸಿನ ತೊಂದರೆ ಇದ್ದರೆ ಅಥವಾ ಸಾಲೆ ಬಾಧೆ ಇದ್ದಾಗ ಅಥವಾ ಏನಾದರೂ ಒಂದು ಬಿಸ್ನೆಸ್ನ ನೀವು ಸ್ಟಾರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಾಗ ಈ ದೇವಸ್ಥಾನಕ್ಕೆ ಬಂದು ದೇವ್ರ ಹತ್ರ ಬೇಡ್ಕೊಂಡು ಹರಕೆನ ಕಟ್ಕೊಂಡ್ರೆ ಬಿಸ್ನೆಸ್ಸಲ್ಲಿ ಒಳ್ಳೆ ಯಶಸ್ಸು ಸಿಗುತ್ತೆ. ಹಾಗೆಯೇ ನಮ್ಮ ತೊಂದರೆಗಳೆಲ್ಲ ಬೇಗ ಸಾಲ್ವ್ ಆಗುತ್ತೆ ಅಂತ ಇಲ್ಲಿ ನಂಬುತ್ತಾರೆ. ಹಾಗೆಯೇ 4 ಯುಗಗಳ ಇತಿಹಾಸವನ್ನು ಹೊಂದಿರುವಂಥ ಈ ಕುರುಡುಮಲೆ ಗಣಪತಿ ದೇವಸ್ಥಾನ ತುಂಬಾ ವಿಶೇಷವಾದದ್ದು ಅಂತಲೇ ಹೇಳ್ತೀನಿ. ಏನಕ್ಕೆ ಅಂತ ಹೇಳಿದ್ರೆ, ಇಡೀ ವಿಶ್ವದಲ್ಲೇ ಅಂದರೆ ಇಡೀ ಪ್ರಪಂಚದಲ್ಲೇ ಏಕಶಿಲಾ ಸಾಲಿಗ್ರಾಮ ಗಣಪತಿಯನ್ನು ಈ ಒಂದು ಕ್ಷೇತ್ರದಲ್ಲಿ ಮಾತ್ರ ನಾವು ನೋಡೋದಕ್ಕೆ ಸಾಧ್ಯ. ಸೊ ಆದ್ರಿಂದ ಈ ಒಂದು ಜಾಗ ಆಗಿರಬಹುದು, ಈ ದೇವಸ್ಥಾನ ತುಂಬಾ ವಿಶೇಷವಾದದ್ದು ಅಂತಲೇ ನನ್ಗನ್ಸುತ್ತೆ. ಗಣಪತಿಯ ದರ್ಶನವನ್ನ ಮುಗಿಸ್ಕೊಂಡು ಕಾರ್ಗೆಲ್ಲ ಪೂಜೆ ಮಾಡಿಸಿ ನಂತರ ಇವಾಗ ದೇವಸ್ಥಾನಕ್ಕೆ ಹತ್ತಿರದಲ್ಲೇ ಬೆಟ್ಟದ ಮೇಲೆ ಶ್ರೀ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ಇದೆ ಅಂತ ಹೇಳಿದ್ರು. ಸೊ ಆದ್ರಿಂದ ಇವಾಗ ಶ್ರೀ ಚೆನ್ನಕೇಶವ ಸ್ವಾಮಿ ದರ್ಶನವನ್ನ ಮಾಡೋಣ ಅಂತ ಬೆಟ್ಟದ ಹತ್ರ ಬಂದಿದ್ದೀವಿ. ನಾನು ನಿಮಗೆ ಸ್ಟಾರ್ಟಿಂಗಲ್ಲೇ ಹೇಳ್ದಾಗೆ ಈ ಕುರುಡುಮಲೆ ಗಣಪತಿ ದೇವಸ್ಥಾನಕ್ಕೆ ಇದು ನಾನು ಎರಡನೇ ಬಾರಿ ಬರ್ತಾ ಇರೋದು. ಫಸ್ಟ್ ಟೈಮ್ ಬಂದಾಗ ಗಣಪತಿ ದೇವಸ್ಥಾನ ಹತ್ತಿರದಲ್ಲೇ ಶ್ರೀ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ಇದೆ ಅಂತ ನಮಗೆ ಗೊತ್ತಿರಲಿಲ್ಲ. ಸೊ ಅದರಿಂದ ಜಸ್ಟು ಗಣಪತಿಯ ದರ್ಶನವನ್ನು ಮಾಡಿಕೊಂಡು ಹೊರಟೋಗಿದ್ವಿ. ಬಟ್ ಇವತ್ತು ನಮ್ಮ ಅತ್ತೆ ಮಾವ ಇಬ್ಬರು ಹತ್ತಿರದಲ್ಲೇ ಇರುವಂಥ ಈ ಚೆನ್ನಕೇಶವ ಸ್ವಾಮಿ ದೇವಸ್ಥಾನಕ್ಕೂ ಕೂಡ ಕರ್ಕೊಂಡ್ ಬಂದಿದ್ದಾರೆ. ಈ ದೇವಸ್ಥಾನನೂ ಅಷ್ಟೇ ತುಂಬಾ ಸುಂದರವಾಗಿದೆ, ಹಾಗೆ ವಿಶಾಲವಾಗಿದೆ. ಫೈನಲಿ ಬೆಟ್ಟದ ಮೇಲಿರುವಂಥ ಶ್ರೀ ಚೆನ್ನಕೇಶವ ಸ್ವಾಮಿ ದರ್ಶನವನ್ನು ಮಾಡಿ ಮುಗಿಸಿದ್ವಿ. ಆ್ಯಕ್ಚುಲಿ ಇಲ್ಲೂ ಕೂಡ ದೇವರ ಫೋಟೋ ಆಗಲಿ ವಿಡಿಯೋಸ್ ಆಗಲಿ ಮಾಡುವಂತಿಲ್ಲ. ಬಟ್ ನಿಮಗೆ ತೋರಿಸ್ಬೇಕು ಅನ್ನೋ ಕಾರಣಕ್ಕೆ ನನಗೆ ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ಶೂಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. 2000 ವರ್ಷಗಳ ಹಿಂದೆ ಕಟ್ಟಿರುವಂಥ ಈ ಒಂದು ದೇವಸ್ಥಾನದಲ್ಲಿ ಬೆಟ್ಟದ ಮೇಲೆ ಶ್ರೀ ಚೆನ್ನಕೇಶವ ಸ್ವಾಮಿ ನೆಲೆಸಿರೋದ್ರಿಂದ ಶನಿ ದೋಷ ಇರೋರು ಈ ದೇವರ ದರ್ಶನವನ್ನು ಮಾಡಿದ್ರೆ ಅವರ ಕಷ್ಟಗಳೆಲ್ಲ ದೂರ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಗಣಪತಿಯ ದರ್ಶನ ಮಾಡಿದ ನಂತರ ಬೆಟ್ಟದ ಮೇಲಿರುವಂಥ ಶ್ರೀ ಚೆನ್ನಕೇಶವ ಸ್ವಾಮಿಯ ದರ್ಶನ ಮಾಡಿದ್ರೆ ಮಾತ್ರ ಪೂರ್ಣ ಫಲ ಸಿಗುತ್ತೆ ಅಂತ ಕೂಡ ಇಲ್ಲಿ ಹೇಳ್ತಾರೆ. ಸೊ ಆದ್ರಿಂದ ನಾವು ಸಹ ಗಣಪತಿಯ ದರ್ಶನವನ್ನ ಮಾಡಿದ ನಂತರ ಶ್ರೀ ಚೆನ್ನಕೇಶವ ಸ್ವಾಮಿ ದರ್ಶನವನ್ನ ಮಾಡಿ ಇವಾಗ ಮನೆಗೆ ರಿಟರ್ನ್ ಹೊರಟಿದ್ದೀವಿ. ಕುರುಡುಮಲೆ ಗಣಪತಿ ದೇವಸ್ಥಾನ ಇದೆಯಲ್ಲ, ಅಲ್ಲಿಂದ ಸ್ವಲ್ಪ ದೂರಕ್ಕೆ ಅಂದ್ರೆ ಜಸ್ಟ್ ಒಂದು ಗಾಡಿನಲ್ಲಿ ಬರೋದಾಯ್ತು ಅಂದ್ರೆ 2 ಮಿನಿಟ್ಸ್ ಡಿಸ್ಟೆನ್ಸ್ ಅಲ್ಲಿ ನಿಮಗೆ ಈ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ಸಿಗುತ್ತೆ. 2000 ವರ್ಷಗಳ ಇತಿಹಾಸ ಹೊಂದಿರುವಂತಹ ಶ್ರೀ ಚೆನ್ನಕೇಶವ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ಶನಿವಾರ ಹಾಗೆ ಭಾನುವಾರ ಅನ್ನದಾನ ಕೂಡ ನಡೆಯುತ್ತೆ ಅಂತ ಇಲ್ಲಿ ಹೇಳ್ತಾ ಇದ್ರು. ಓಕೆ ಫ್ರೆಂಡ್ಸ್, ದೇವ್ರ ದರ್ಶನ ಎಲ್ಲ ತುಂಬಾನೇ ಚೆನ್ನಾಗಾಯಿತು. ಸೊ ಈಗ ಮನೆಗೆ ರಿಟರ್ನ್ ಹೊರಟಿದ್ದೀವಿ. ಮತ್ತೆ ಈ ವ್ಲಾಗ್ನ ನಾನು ಮಾರ್ನಿಂಗಿಂದ ಕಂಟಿನ್ಯೂ ಮಾಡ್ತೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಮತ್ತೆ ನಾನು ಮಾರ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎಸ್, ನೈಟು ದೇವದರ್ಶನ ಎಲ್ಲ ಮುಗಿಸಿ ಹೊರಡೋಷ್ಟರಲ್ಲಿ 7:30 ಆಗಿಬಿಟ್ಟಿತ್ತು. ಸೊ ಅಲ್ಲಿಂದ ವೈಟ್ ಫೀಲ್ಡ್ಗೆ ಬಂದು ಮತ್ತೆ ನಮ್ಮ ಮನೆಗೆ ಬಂದು ರೀಚ್ ಆಗೋಷ್ಟರಲ್ಲಿ ಮಿಡ್ ನೈಟ್ 12:30 ಆಗಿಬಿಟ್ಟಿತ್ತು. ಸೊ ಆದ್ದರಿಂದ ನಾನು ಮತ್ತೆ ಮಾರ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆಯೇ ಬೆಳಗ್ಗೆ ಎದ್ದಿದ್ದೆ, ಮನೆಯೆಲ್ಲ ಕ್ಲೀನ್ ಮಾಡಿ ಈಗ ಮನೆ ಮುಂದೆ ರಂಗೋಲಿನ ಹಾಕ್ಕೊಳ್ತಾ ಇದ್ದೀನಿ. Because ಇವತ್ತು ಸೋಮವಾರ 22nd ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಮಾಡುವಂಥ ದಿವಸ ಇವತ್ತು. ಸೊ ಆದ್ದರಿಂದ ಬೆಳಗ್ಗೆ ಎದ್ದಿದ್ದೇನೆ, ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಮುಂದೆ ರಂಗೋಲಿನ ಹಾಕಿ ಬ್ರೇಕ್ಫಾಸ್ಟ್ ಎಲ್ಲ ಪ್ರಿಪೇರ್ ಮಾಡಿ ನನ್ನ ಮಗಳನ್ನೂ ಕೂಡ ಸ್ಕೂಲ್ಗೆ ಡ್ರಾಪ್ ಮಾಡಿ ಬಂದು ನಂತರ ಸ್ನಾನ ಮಾಡಿ ಈಗ ದೇವ್ರ ಸಾಮಾನೆಲ್ಲ ತೊಳೆದು ಈಗ ಅದಕ್ಕೆ ಅರ್ಶಿನ ಕುಂಕುಮವನ್ನು ಹಚ್ಕೊಳ್ತಾ ಇದ್ದೀನಿ. ಸೋಮವಾರ 22ನೇ ತಾರೀಕು ಅಯೋಧ್ಯೆಯಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆ ಮಾಡೋ ಟೈಮಲ್ಲಿ ನಾವು ಸಹ ಮನೆಗಳಲ್ಲಿ ಹಬ್ಬದ ವಾತಾವರಣನ ಸೃಷ್ಟಿ ಮಾಡ್ಕೊಳ್ಬೇಕು. ಹೊಸ ಬಟ್ಟೆಯನ್ನು ಧರಿಸಿ ಮನೆಯಲ್ಲಿ ಸಿಹಿ ಮಾಡಿ ದೇವ್ರ ಪೂಜೆಯನ್ನು ಮಾಡಿ ಮನೆ ಮುಂದೆ ದೀಪಗಳನ್ನ ಹಚ್ಚಬೇಕು ಅಂತೆಲ್ಲ ಹೇಳಿದರು. ಸೊ ಆದ್ದರಿಂದ ನಾನು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನಮ್ಮ ಅಜ್ಜಿ ತೀರೋದಾಗಿಂದ ನಮ್ಮ ಮನೆಯಲ್ಲಿ ಯಾವುದೇ ಹಬ್ಬ ಮಾಡಿರಲಿಲ್ಲ, ಒಂಥರ ಹಬ್ಬದ್ದು ಸಿಚುವೇಶನ್ನೇ ಕ್ರಿಯೇಟ್ ಆಗಿರಲಿಲ್ಲ. ಬಟ್ ತುಂಬ ತಿಂಗಳುಗಳ ನಂತರ ಮನೆಯಲ್ಲಿ ಒಂದು ಹಬ್ಬದ ವಾತಾವರಣ ಕ್ರಿಯೇಟ್ ಆಗಿದ್ದು ನೋಡಿ ನನಗಂತೂ ತುಂಬಾ ಖುಷಿ ಆಯಿತು. ದೇವ್ರ ಫೋಟೋಗೆ ಹಾಗೆ ವಿಗ್ರಹಗಳಿಗೆ ಅರಿಶಿನ ಕುಂಕುಮ ಗಂಧವನ್ನು ಹಚ್ಚಿದ ನಂತರ ವಿಗ್ರಹಗಳನ್ನ ಇಡೋದಕ್ಕೆ ಅಂತ ಒಂದು ಪ್ಲೇಟ್ ಒಳಗಡೆಗೆ ಅಕ್ಕಿನ ಹಾಕಿ ರೆಡಿ ಇಟ್ಕೊಳ್ತಾ ಇದ್ದೀನಿ. ದೇವ್ರ ಫೋಟೋ ಹಾಗೆ ವಿಗ್ರಹಗಳಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿದಾದ್ಮೇಲೆ ಈಗ ಮಂಟಪದೊಳಗಡೆ ಎಲ್ಲವನ್ನು ಜೋಡಿಸ್ಕೊಳ್ತಾ ಇದ್ದೀನಿ. ನನಗೆ ಪರ್ಸ್ನಲಿ ತುಂಬ ಫೋಟೋಸ್ಗಳನ್ನ ವಿಗ್ರಹಗಳನ್ನ ಇಟ್ಟು ಪೂಜೆ ಮಾಡೋದಕ್ಕೆ ಅಷ್ಟು ಇಷ್ಟ ಆಗೋದಿಲ್ಲ. ಸಿಂಪಲಾಗಿದ್ದಷ್ಟು ನನಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಆದ್ದರಿಂದ ಕೆಲವೊಂದು ವಿಗ್ರಹ ಹಾಗೆ ಫೋಟೋ ಮಾತ್ರ ನಾನು ದೇವ್ರ ಮನೆಯಲ್ಲಿ ಯೂಸ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಈ ಮನೆಯಲ್ಲಿ ಸಪ್ರೇಟ್ ದೇವ್ರ ಮನೆ ಇದೆ, ಅದು ರೂಮಲ್ಲಿ ಕೊಟ್ಟಿರೋ ಕಾರಣಕ್ಕೆ ನಾನು ದೇವ್ರ ಮನೆನ ಯೂಸ್ ಮಾಡ್ತಿಲ್ಲ. ಬದಲಾಗಿ ನಾನು ಮುಂಚೆಯಿಂದ ಯೂಸ್ ಮಾಡ್ತಾ ಇರುವಂಥ ಈ ಒಂದು ಪುಟ್ಟ ಮಂಟಪದಲ್ಲೇ ನನ್ನ ದೇವ್ರ ಫೋಟೋ ಆಗಿರ್ಬೋದು ವಿಗ್ರಹಗಳನ್ನ ಇಟ್ಟು ನಾನು ಪೂಜೆ ಮಾಡ್ಕೊಳ್ತೀನಿ. ಹಾಗೆಯೇ ಈ ಮಂಟಪದಲ್ಲಿ ನಾನು ಹೆಚ್ಚಾಗಿ ಏನೂ ಇಟ್ಕೊಂಡಿಲ್ಲ.
ಜಸ್ಟು ನಮ್ಮ ಮನೆ ದೇವರ ಒಂದು ಫೋಟೋ, ಅಂದರೆ ವೆಂಕಟೇಶ್ವರ ಸ್ವಾಮಿದು ಒಂದು ಫೋಟೋ, ಹಾಗೆಯೇ ನನಗೆ ಇಷ್ಟವಾದಂತಹ ಸಾಯಿಬಾಬಾ ವಿಗ್ರಹ, ಹಾಗೆ ಒಂದು ಗಣೇಶ ಲಕ್ಷ್ಮಿ ವಿಗ್ರಹವನ್ನು ನಾನು ಇಟ್ಕೊಂಡಿದ್ದೀನಿ ಅಷ್ಟೇ. ಇದರ ಜೊತೆಗೆ ಅಕ್ಷತೆಯನ್ನು ಕೊಟ್ಟಿದ್ರಲ್ಲ, ಅದನ್ನು ಸಹ ಇಟ್ಕೊಂಡು ಈಗ ಪೂಜೆಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪೂಜೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಈಗ ನೈವೇದ್ಯಕ್ಕೆ ಪಾಯಸನ ಮಾಡೋಣ ಅಂತ ಕಿಚನ್ಗೆ ಬಂದೆ. ಆ್ಯಕ್ಚುಲಿ ರೀಸೆಂಟಾಗಿ ಲಾಸ್ಟ್ ಮಂತು ಡಿಮಾರ್ಟಿಂದ ಈ ರೆಡಿಮೇಡ್ ಶಾವಿಗೆ ಪಾಯಸ ಪ್ಯಾಕೆಟ್ನ ತೊಗೊಂಡು ಬಂದಿದ್ದೆ. ಆ್ಯಕ್ಚುಲಿ ಸುಮ್ಮನೆ ಟ್ರಯಲ್ ಮಾಡಿ ನೋಡೋಣ, ಹೊಸ್ದಾಗಿ ಬಂದಿದೆ ಅಂತ ತೊಗೊಂಡು ಬಂದಿದ್ದು. ಬಟ್ ಈ ದಿನ ಇದನ್ನು ನಾನು ಯೂಸ್ ಮಾಡ್ಕೊಳ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಫೈನಲಿ ಇವತ್ತು ಹಬ್ಬ ಇರೋದ್ರಿಂದ ಇದನ್ನೇ ಮಾಡೋಣ ಅಂತ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಈ ಪಾಯಸನ ಹೇಗೆ ಮಾಡಬೇಕು ಅಂತ ಹೇಳಿ ಇದರಲ್ಲೇ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಕೊಟ್ಟಿರ್ತಾರೆ. ಅದರ ಪ್ರಕಾರ ಅರ್ಧ ಲೀಟ್ರು ಬಿಸಿ ನೀರಿಗೆ ಈ ಮಿಕ್ಸನ್ನ, ಅಂದರೆ ಶಾವಿಗೆ ಪಾಯಸ ಮಿಕ್ಸನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಶಾವಿಗೆ ಪಾಯಸ ರೆಡಿ ಆಗಿಬಿಡುತ್ತೆ. ಸೊ ನೋಡ್ತಾ ಇರಬಹುದು, ಪೌಡರ್ನ ಒಂದು ಬೌಲ್ ಒಳಗಡೆ ಹಾಕ್ಕೊಂಡಿದ್ದೀನಿ. ಇದ್ರೊಳಗಡೆಗೆ ಅಂದರೆ ಈ ಖೀರಿಗೆ ಎಕ್ಸ್ಟ್ರಾ ಹಾಲು ಅಥವಾ ಶುಗರು ಏನೂ ಹಾಕುವಂಥ ಅವಶ್ಯಕತೆ ಇಲ್ಲ. ಜಸ್ಟು ಅರ್ಧ ಲೀಟ್ರ್ ಬಿಸಿ ನೀರಿಗೆ ಈ ಪೌಡರ್ನ ಮಿಕ್ಸ್ ಮಾಡಿದ್ರೆ ಟೇಸ್ಟಿಯಾಗಿರುವಂಥ ಶಾವಿಗೆ ಪಾಯಸ ರೆಡಿ ಆಗಿಬಿಡುತ್ತೆ. ಈ ಪಾಯಸನ ಹೇಗೆ ಮಾಡ್ಕೊಳ್ಬೇಕು ಅಂತ ಆಲ್ರೆಡಿ ಇನ್ಸ್ಟ್ರಕ್ಷನ್ ನಿಮಗೆ ಆ ಪ್ಯಾಕೆಟ್ ಮೇಲೆ ಕೊಟ್ಟಿರ್ತಾರೆ. ಅದೇ ರೀತಿ ಫಸ್ಟು ಒಂದು ಅರ್ಧ ಲೀಟ್ರಷ್ಟು ಬಿಸಿ ನೀರನ್ನ ಮಾಡಿಕೊಂಡು ಅದಕ್ಕೆ ಶಾವಿಗೆ ಪಾಯಸ ಮಿಕ್ಸ್ನ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಕೊಟ್ಟಿರುವಂಥ ಇನ್ಸ್ಟ್ರಕ್ಷನ್ ಪ್ರಕಾರ ಬಿಸಿ ನೀರಿಗೆ ಈ ಪೌಡರ್ನ ಮಿಕ್ಸ್ ಮಾಡಿ 5ರಿಂದ 10 ನಿಮಿಷ ಸಿಮ್ಮಲ್ಲೇ ಇಟ್ಟು ಇದನ್ನು ಬಿಸಿ ಮಾಡ್ಕೊಳ್ಬೇಕು. ಅದೇ ಪ್ರಕಾರ ನಾನೊಂದು 7 ನಿಮಿಷ ಇದನ್ನು ಬಿಸಿ ಮಾಡಿಕೊಂಡೆ. ನೋಡ್ತಾ ಇರಬಹುದು, ಖೀರ್ ಆಲ್ರೆಡಿ ರೆಡಿ ಆಗಿಬಿಟ್ಟಿದೆ. ಅದರ ಫ್ಲೇವರು ಕೂಡ ತುಂಬ ಚೆನ್ನಾಗಿ ಬರ್ತಾ ಇತ್ತು. ಫೈನಲಿ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಕೊಂಡು ನೈವೇದ್ಯಕ್ಕೆ ಇಡೋದಕ್ಕೆ ಅಂತ ಒಂದು ಬೌಲಲ್ಲಿ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ರೆಡಿಮೇಡ್ ಪಾಯಸ ಪ್ಯಾಕೆಟು ತುಂಬಾ ಚೆನ್ನಾಗಿದೆ. ಇದಕ್ಕೆ ಜಸ್ಟ್ 90 ರುಪೀಸ್ ಅಷ್ಟೇ. ಒಂದು ಪ್ಯಾಕಲ್ಲಿ 200 ಗ್ರಾಮ್ ಬರುತ್ತೆ. ಎಮರ್ಜೆನ್ಸಿ ಟೈಮ್ಗೆ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ ಅಂತಲೇ ಹೇಳ್ಬಹುದು. ಸೊ ಈಗ ಮಾಡಿಟ್ಕೊಂಡಿರುವಂಥ ಪಾಯಸನ ದೇವ್ರ ಮುಂದೆ ಇಟ್ಟು ಪೂಜೆನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಜನವರಿ 22ನೇ ತಾರೀಕು ಸೋಮವಾರದ ದಿನ ಅಯೋಧ್ಯೆಯಲ್ಲಿ ರಾಮದೇವರ ಪ್ರಾಣ ಪ್ರತಿಷ್ಠಾಪನೆ ಮಾಡೋ ಕಾರಣ ಪ್ರತಿಯೊಬ್ಬರು ಮನೆಯಲ್ಲೂ ಮನೆ ಮುಂದೆ ಸುಂದರವಾಗಿ ರಂಗೋಲಿನ ಹಾಕಿ ದೇವ್ರ ಪೂಜೆ ಮಾಡಿ ಸಿಹಿ ತಿನಿಸುಗಳನ್ನ ಮಾಡಿ ಒಂದು ಹಬ್ಬದ ಸೆಲೆಬ್ರೇಷನ್ ಮಾಡಬೇಕು ಅಂತ ಹೇಳಿದರು. ಸೊ ಆದ್ದರಿಂದ ನಾನು ಸಹ ಮನೆ ಮುಂದೆ ರಂಗೋಲಿನ ಹಾಕಿ ಪ್ರತಿದಿನ ಪೂಜೆ ಮಾಡೋ ರೀತಿ ನೈವೇದ್ಯ ಒಂದಿನ ಮಾಡಿಟ್ಟು ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಎಲ್ಲವನ್ನು ರೆಡಿ ಮಾಡ್ಕೊಳ್ತಾ ನನಗೆ ಗೊತ್ತಿಲ್ಲದೆ ಮನೆಯಲ್ಲಿ ಒಂದು ಹಬ್ಬದ ವಾತಾವರಣನೇ ಸೃಷ್ಟಿಯಾಗಿತ್ತು. ಇದರಿಂದ ನನಗೆ ತುಂಬಾ ಸಮಾಧಾನ ಸಿಕ್ತು, ಖುಷಿ ಕೊಡ್ತು ಅಂತಲೇ ಹೇಳಬಹುದು. ಇವತ್ತು ಅಯೋಧ್ಯೆಯಲ್ಲಿ ರಾಮದೇವರ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾ ಇರೋ ಕಾರಣ ನಮ್ಮ ಅಪಾರ್ಟ್ಮೆಂಟಲ್ಲೂ ಕೂಡ ಎಲ್ಲರಿಗೂ ಪ್ರಸಾದವನ್ನು ಹಂಚಿದ್ರು. ಸೊ ನೋಡ್ತಾ ಇರಬಹುದು, ಲಡ್ಡುನ ತಂದು ಕೊಟ್ಟಿದ್ದಾರೆ. ಲಡ್ಡು ಜೊತೆಗೆ ನಾನು ಪ್ರಸಾದಕ್ಕೆ ಮಾಡಿದಂತಹ ಪಾಯಸನೂ ಕೂಡ ಒಂದು ಬೌಲ್ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಮಾಡುವಂಥ ಟೈಮಲ್ಲೇ ಅದ್ರದ್ದು ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತಾ ಇತ್ತು. ಫೈನಲಿ ಇವಾಗ ಟೇಸ್ಟ್ ಮಾಡೋಣ ಅಂತ ಹೇಳಿ ಬೌಲ್ ಒಳಗಡೆ ಹಾಕ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಈಗ ಇದನ್ನೆಲ್ಲ ತಿಂದು ಮತ್ತೆ ನಾನು ಈವ್ನಿಂಗಿಂದ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
Hi friends, welcome back to my vlog. ಈಗ ಸಂಜೆ 6:30 ಆಗಿದೆ. ಸೊ ದೇವ್ರ ದೀಪ ಹಚ್ಚಿ ಮನೆ ಮುಂದೆ ಎಲ್ಲ ದೀಪ ಇಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮನೆ ಮುಂದೆ ದೀಪ ಹಚ್ಚೋದಕ್ಕಿಂತ ಮುಂಚೆ ಮನೆ ಒಳಗಡೆನೂ ಕೂಡ ಕೆಲವೊಂದು ದೀಪಗಳನ್ನ ಹಚ್ಚೋಣ ಅಂತ ಹೇಳಿ ಒಂದು ಪ್ಯಾನ್ ಒಳಗಡೆ ನೀರನ್ನ ಹಾಕಿ ಅದರೊಳಗಡೆಗೆ ನೀರೊಳಗಡೆ ಹಾಕೋದಕ್ಕೆ ಅಂತಲೇ ಈ ರೀತಿ ಪ್ಲಾಸ್ಟಿಕ್ ದೀಪಗಳು ಬರುತ್ತೆ. ಇದು ಪ್ಲಾಸ್ಟಿಕ್ ಅಲ್ಲ, ಒಂಥರ ಅದರ ಕ್ವಾಲಿಟಿ ತುಂಬಾ ಡಿಫ್ರೆಂಟಾಗಿದೆ, ಒಂಥರ ಗಾಜು ಟೈಪ್ ಬರುತ್ತೆ. ಅದರೊಳಗಡೆ ಈ ರೀತಿ ಒಂದು ಬತ್ತಿ ಹಾಕೋದಕ್ಕೆ ಸ್ಟ್ಯಾಂಡ್ನ ಕೊಟ್ಟಿರ್ತಾರೆ. ಅದರೊಳಗಡೆ ಬತ್ತಿನ ಸೇರಿಸಿ ಫಿಕ್ಸ್ ಮಾಡಿಕೊಂಡ್ರೆ ದೀಪ ರೆಡಿ ಆಗಿಬಿಡುತ್ತೆ. ಈ ಒಂದು ದೀಪಗಳನ್ನ ಒಂದು ಬೌಲಲ್ಲಿ ಇಟ್ಟು ನಂತರ ಇದಕ್ಕೆ ಹೂವುಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಸಮ್ಟೈಮ್ಸ್ ಈ ರೀತಿ ಹೂವುಗಳನ್ನ ಬಿಡಿಸಿ ಹಾಕ್ಕೊಳ್ತೀನಿ, ಇನ್ನೂ ಕೆಲವೊಂದು ಟೈಮು ಹಾಗೆ ಹೂವುಗಳನ್ನ ಇಟ್ಕೊಳ್ತೀನಿ. ಸೊ ಈಗ ಟೈಮ್ ತುಂಬಾ ಕಡಿಮೆ ಇದ್ದಿದ್ದರಿಂದ ಬೇಗ ಆಗಲಿ ಅನ್ನೋ ಕಾರಣಕ್ಕೆ ಹೂವುಗಳನ್ನೆಲ್ಲ ಬಿಡಿಸಿ ಬೌಲಲ್ಲಿ ಹಾಕಿ ದೀಪನ ಹಚ್ಚಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ದಿನ ಅಂದರೆ ರಾಮ ಪ್ರತಿಷ್ಠಾಪನೆ ಆದಂತಹ ಈ ದಿನ ಸಂಜೆ ವೇಳೆ ದೀಪಾವಳಿಯ ಒಂದು ವಾತಾವರಣ ಕ್ರಿಯೇಟ್ ಮಾಡಿ ಅಂತ ಹೇಳಿದರು. ಅಂದರೆ ಮನೆ ಮುಂದೆ ಉತ್ತರಾದಿಮುಖವಾಗಿ 5 ದೀಪಗಳನ್ನ ಹಚ್ಚಿ, ಹಾಗೆ ಸಾಧ್ಯವಾದಷ್ಟು ಮನೆಗಳಲ್ಲಿ ದೀಪಗಳನ್ನ ಹಚ್ಚಿ ಇದೊಂದು ಹಬ್ಬವನ್ನು ಸೆಲೆಬ್ರೇಟ್ ಮಾಡಿ ಅಂತ ಹೇಳಿದರು. ಸೊ ಅದೇ ರೀತಿ ಮನೆ ಹೊರಗಡೆ 5 ದೀಪಗಳನ್ನ ಹಚ್ಚೋದ್ರ ಜೊತೆಗೆ ಮನೆ ಒಳಗಡೆನೂ ಕೂಡ ದೀಪಗಳನ್ನ ಹಚ್ಚೋಣ ಅಂತ ಹೇಳಿ ಈ ಬೌಲ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮನೆ ಒಳಗಡೆ ದೀಪಗಳನ್ನ ಹಚ್ಚಿ ದೇವ್ರ ಪೂಜೆ ಎಲ್ಲ ಮಾಡಿದ್ದಾದ್ಮೇಲೆ ಈಗ ಹೊಸ್ಲು ಪೂಜೆನ ಮಾಡೋಣ ಅಂತ ಹೇಳಿ ಆಚೆ ಬಂದಿದ್ದೀನಿ. ಆಲ್ರೆಡಿ ಹೇಳಿರೋ ಹಾಗೆ ಮನೆ ಹೊಸ್ಲತ್ರ 5 ದೀಪಗಳನ್ನ ಉತ್ತರಾಭಿಮುಖವಾಗಿ ಇಟ್ಟು ಈಗ ದೀಪಗಳನ್ನ ನಾನು ಹಚ್ಕೊಳ್ತಾ ಇದ್ದೀನಿ. ನಮ್ಮ ಮನೆ ಬಾಗಿಲು ಉತ್ತರ ದಿಕ್ಕಿಗೆ ಇದ್ದಿದ್ರಿಂದ ದೀಪಗಳನ್ನ ಅದೇ ದಿಕ್ಕಿಗೆ ಅಂದರೆ ಕರೆಕ್ಟ್ ಪೋರ್ಷನಲ್ಲಿ ಇಟ್ಟು ನಾನೀಗ ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆಯೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವಂಥ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ಹೊಸ ವಿಡಿಯೋ ಒಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ thank you.